Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಂಕ್ರಾಂತಿಯ ಮರುದಿನವೇ ದೆಹಲಿಗೆ ತೆರಳುತ್ತಾ ಇದ್ದಾರೆ DCM DK Shivakumar. Sankranti ಮರುದಿನ ರಾಷ್ಟ್ರ ರಾಜಧಾನಿ ದೆಹಲಿಗೆ ಡಿಕೆ ಶಿವಕುಮಾರ್ ಹೋಗ್ತಾರೆ. ನಾಯಕತ್ವ ಸಂಬಂಧ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತಾರೆ. ಸಂಕ್ರಾಂತಿಯ ಮರುದಿನವೇ ದೆಹಲಿಗೆ DCM DK Shivakumar ಹೋಗ್ತಾ ಇರೋದು. ನಾಯಕತ್ವದ ಚರ್ಚೆ ಬಗ್ಗೆ ನವೆಂಬರ್ ತಿಂಗಳಲ್ಲಿ ವಿಪರೀತವಾಗಿ ಚರ್ಚೆ ಆಗ್ತಾ ಇತ್ತು. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋ ಪ್ರಯತ್ನಗಳನ್ನು ಮಾಡಿದ್ರು. ಇದೀಗ ರಾಹುಲ್ ಗಾಂಧಿ ಬಳಿ ಚರ್ಚೆ ಮಾಡೋದಕ್ಕೆ ಡಿಕೆ ಶಿವಕುಮಾರ್ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರನ್ನು ಚರ್ಚೆ ಮಾಡಬೇಕು, ಅವರನ್ನು ಭೇಟಿ ಮಾಡಬೇಕು ಅಂತ. ಮತ್ತೊಂದು ಕಡೆ ಸಿಎಂಗೂ ದೆಹಲಿಗೆ ತೆರಳುವ ಮುನ್ನವೇ ಡಿಕೆ ಪ್ರಯಾಣ ಮಾಡೋದು. ಸಂಕ್ರಾಂತಿಯ ಮರುದಿನವೇ ದೆಹಲಿಯ ಪ್ರವಾಸ ಇದು. ಮಲ್ಲಿಕಾರ್ಜುನ್ ಖರ್ಗೆ ಜೊತೆಗೆ ದೆಹಲಿಗೆ ಭೇಟಿ ನೀಡುವ ಸಂಬಂಧ ಚರ್ಚೆ ಮಾಡಿದ್ದಾರೆ DCM DK Shivakumar. Sonia Gandhi ಅವರನ್ನು ಭೇಟಿ ಮಾಡಿಸಬೇಕು ಅಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆಗೆ ಏನೋ ಒತ್ತಡವನ್ನು ಹೇರ್ತಾ ಇದ್ದಾರಂತೆ. ದೆಹಲಿಯ ಭೇಟಿ ವೇಳೆ ಸೋನಿಯಾ ಗಾಂಧಿ ಅವರನ್ನು ಭೇಟಿ ಮಾಡಿಸಬೇಕು, ಅದರ ಜೊತೆ ಜೊತೆಗೆ ರಾಹುಲ್ ಗಾಂಧಿ ಅವರನ್ನು ಕೂಡ ಭೇಟಿ ಮಾಡಿಸೋದಕ್ಕೆ ಅವಕಾಶವನ್ನು ಕೊಡಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ಬಜೆಟ್ ಸಿದ್ಧತಾ ಪೂರ್ವಭಾವಿ ಸಭೆ ಆರಂಭಿಸ್ತಾ ಇರುವ ಹಿನ್ನೆಲೆಯಲ್ಲಿ ದೆಹಲಿಗೆ ಡಿಕೆ ಶಿವಕುಮಾರ್ ಹೋಗ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ದೇವರಾಜ ಅರಸು ಅವರ ದಾಖಲೆ ಬ್ರೇಕ್ ಮಾಡಿದ್ದಾರೆ. ಮತ್ತೊಂದು ಕಡೆ ಬಜೆಟ್ ತಯಾರಿಕೆಯಲ್ಲಿ ಮುಂದುವರೆದಿರೋದು. ಇವೆಲ್ಲದರ ನಡುವೆ ಮತ್ತೊಮ್ಮೆ ನಾಯಕತ್ವದ ಚರ್ಚೆ ವಿಚಾರ. ಗಮನಿಸಬೇಕಾದ ಸಂಗತಿ ಅಂದರೆ, ಇದುವರೆಗೂ ಕೂಡ ಡಿಕೆ ಶಿವಕುಮಾರ್ ಕೇವಲ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಭೇಟಿ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡಲಿಲ್ಲ. ಸಿದ್ದರಾಮಯ್ಯನವರು ಭೇಟಿ ಮಾಡಿದ್ರು ರಾಹುಲ್ ಗಾಂಧಿ ಅವರನ್ನು. ಸೋನಿಯಾ ಗಾಂಧಿ ಅವರನ್ನು ಭೇಟಿ ಮಾಡೋ ಸಾಧ್ಯತೆಗಳು ಆಗಿಲ್ಲ. ಈ ಮನ್ರೇಗಾ ವಿಚಾರದಲ್ಲಿ ಒಂದು ದೊಡ್ಡ ಹೋರಾಟ ಇತ್ತಲ್ವ ದೆಹಲಿಯಲ್ಲಿ. ಆ ಹೋರಾಟಕ್ಕೆ ಹೋದಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡ್ಬೋದು ಅನ್ನುವಂಥ ನಿರೀಕ್ಷೆ ಇತ್ತು. ನೋ, ಸಾಧ್ಯ ಆಗಲಿಲ್ಲ. ಆ ಹೋರಾಟ ಮುಗಿದು ಪ್ರತಿಭಟನೆ ಮುಗಿದ ತಕ್ಷಣ ರಾಹುಲ್ ಗಾಂಧಿ ಮತ್ತೆ ವಿದೇಶಕ್ಕೆ ತೆರಳಿಬಿಟ್ರು. ಆವತ್ತು ಕೂಡ ಭೇಟಿ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಮತ್ತೆ ಪದೇ ಪದೇ ವಿದೇಶಕ್ಕೆ ಹೋದರು, ಮತ್ತೆ ಬಂದಿದ್ದಾರೆ. ಇವೆಲ್ಲದರ ನಡುವೆ ಫೆಬ್ರವರಿ 1ರಿಂದ ಬಜೆಟ್ ಅಧಿವೇಶನ ಕೂಡ ಶುರುವಾಗುತ್ತೆ. ಬಜೆಟ್ ಮಂಡನೆ ಆಗುತ್ತೆ, ಮತ್ತೆ ಅಧಿವೇಶನಗಳು ಶುರುವಾಗುತ್ತೆ. ಅಧಿವೇಶನದಲ್ಲಿ ಬ್ಯುಸಿ ಆಗ್ತಾರೆ. ಇವೆಲ್ಲದರ ನಂತರ ತಮಿಳುನಾಡು, ಕೇರಳ, ಆ ಪಂಚರಾಜ್ಯಗಳ ಚುನಾವಣೆ ಬರುತ್ತೆ. ಹೀಗಾಗಿ ಇದೀಗ ಸಂಕ್ರಾಂತಿಯ ನಂತರ ದೆಹಲಿಗೆ ಡಿಕೆ ಶಿವಕುಮಾರ್ ಹೋಗ್ತಾ ಇದ್ದಾರೆ, ಶತಾಯಗತಾಯಿ ಭೇಟಿ ಮಾಡಬೇಕು ಅಂತ. ಒಂದೇ ಕಾರ್ನಲ್ಲಿ ಖರ್ಗೆ ಜೊತೆಗೆ ಡಿಕೆ ಶಿವಕುಮಾರ್ ಪ್ರಯಾಣ ಬೆಳೆಸಿದ್ದಾರೆ. ಸದಾಶಿವನಗರ ನಿವಾಸದಿಂದ ಡಿಕೆ ಶಿವಕುಮಾರ್ ತೆರಳಿದ್ದಾರೆ. ಬೆಂಗಳೂರಿನ ಸದಾಶಿವನಗರದಿಂದ ಡಿಕೆ ಶಿವಕುಮಾರ್ ತೆರಳಿರೋದು. ಹಾಗಾದ್ರೆ ಮತ್ತೆ ಮುನ್ನೆಲೆಗೆ ಸಿಎಂ ಬದಲಾವಣೆಯ ಕೂಗು. ಈ ಹಿಂದೆ ಒಂದೇ ಕಾರ್ನಲ್ಲಿ ಏರ್ಪೋರ್ಟ್ ತನಕ ಹೋಗಿದ್ರು ಉಭಯ ನಾಯಕರುಗಳು. ಚರ್ಚೆ ಜೋರಾಗಿತ್ತವಾಗ. ಸುರ್ಜೇವಾಲ ಆಗಮನಕ್ಕೂ ಮುನ್ನವೇ ಈ ಭೇಟಿಯಾಗಿದೆ. ಒಂದೇ ಕಾರ್ನಲ್ಲಿ ಉಭಯ ನಾಯಕರು ಹೋಗಿದ್ದಾರೆ. ಖರ್ಗೆ ಹೊತ್ತು ತಂದಿದ್ದಂತಹ ಸಂದೇಶವಾದರೂ ಏನು ಅನ್ನೋ ಪ್ರಶ್ನೆ ಇದೆ. ಏನ್ ಸಂದೇಶ ಬಂದಿತ್ತು ದೆಹಲಿಯಿಂದ ಅಂತ.
Rahul Gandhi ದೂತನಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ರ ಅಂತ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ನೀವು. ಮಲ್ಲಿಕಾರ್ಜುನ್ ಖರ್ಗೆ, AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಉಪಮುಖ್ಯಮಂತ್ರಿ DK Shivakumar ಒಂದೇ ಕಾರ್ನಲ್ಲಿ ತೆರಳಿದ್ದಾರೆ. ಏನಾದರೂ ಸಂದೇಶವನ್ನು ಹೊತ್ತು ತಂದ್ರ ಅಂತ DK Shivakumar ತೆರೆಮರೆಯಲ್ಲಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ರು, ಮುಖ್ಯಮಂತ್ರಿ ಆಗಬೇಕು, ಮುಖ್ಯಮಂತ್ರಿ ಆಗಬೇಕು ಅಂತ. ನೀವು ಈ ವಾರದಲ್ಲಿ ನೋಡಿ, DK Shivakumar ವಿವಿಧ ಕಾರ್ಯಕ್ರಮಗಳಲ್ಲಿ ಸಿದ್ದರಾಮಯ್ಯನವರ ಜೊತೆಗೆ ವೇದಿಕೆಯಲ್ಲಿ ಇದ್ದು ಅವರು ಕೊಟ್ಟಂಥ ಹೇಳಿಕೆಗಳು, ನಾಯಕತ್ವದ ಬಗ್ಗೆ, ನಾಯಕನ ಬಗ್ಗೆ ಬೇರೆ ಬೇರೆ ರೀತಿಯಾಗಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಆ ಎಲ್ಲ ಹೇಳಿಕೆಗಳು ಸಿದ್ದರಾಮಯ್ಯನವರಿಗೆ ಅಪ್ಲೈ ಆಗುತ್ತಾ ಅನ್ನುವಂಥ ರೀತಿಯಲ್ಲೇ ಇತ್ತು. ಅದೇ ರೀತಿಯಲ್ಲಿ DK Shivakumar ಮಾತನಾಡಿದರು. ಇದೀಗ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು DK Shivakumar ಒಂದೇ ಕಾರ್ನಲ್ಲಿ ಹೋಗಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಚಪ್ಪ, ಹೈಕಮಾಂಡ್ ನಿರ್ಧಾರ ಅಂತಿಮ ಅಂತಿಮ ಅಂತ ಹೇಳಿ ಸೈಲೆಂಟ್ ಆಗಿತ್ತು ಇಷ್ಟು ದಿನ, ಮತ್ತೆ ಮುನ್ನೆಲೆಗೆ ಬಂತ?
ಪ್ರವೀಣ್, ಇದು ಈಗಾಗಲೇ ಎಲ್ಲರಿಗೂ ಗೊತ್ತಿರುವಂತ ವಿಷಯ ಅಂತಂದ್ರೆ ಸಂಕ್ರಾಂತಿ ಬಳಿಕ ಮತ್ತೆ ಈ ಒಂದು ವಿಷಯ ಚರ್ಚೆಗೆ ಬರುತ್ತೆ ಅಂತ. ಬೆಳಗಾವಿ ಅಧಿವೇಶನ ಇರ್ಬೋದು ಮತ್ತೆ ಲೋಕಸಭಾ ಅಧಿವೇಶನ ಹಿನ್ನೆಲೆಯಲ್ಲಿ ಇದಕ್ಕೆ ಸದ್ಯಕ್ಕೆ ಒಂದು ತಾತ್ಕಾಲಿಕ ವಿರಾಮವನ್ನ ಹಾಕಿದ್ರು. ಇಬ್ಬರು ಸಹ ಉಪಹಾರ ಕೂಟ ಮತ್ತು ಉಪಹಾರ ಕೂಟ ಆಯೋಜನೆ ಮಾಡೋ ಮೂಲಕ ತಾತ್ಕಾಲಿಕ ಬ್ರೇಕ್ ಅನ್ನ ಹಾಕಿದ್ರು. ಈಗ ಮತ್ತೆ ಅದು ಮುನ್ನೆಲೆಗೆ ಬಂದಿದೆ. ಈಗ ಹೇಳಿ ಕೇಳಿ DCM DK Shivakumar ಅವರು ಇದಾದ ನಂತರ ಏನು ಬಜೆಟ್ ಅಧಿವೇಶನ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯವರು ಮಾಡಬಾರ್ದು, ಬಜೆಟ್ ಅನ್ನು ಸಿದ್ದರಾಮಯ್ಯ ಮಂಡಿಸಬಾರ್ದು, ನಾನು ಬಜೆಟ್ ಅನ್ನ ಮಂಡಿಸ್ತೇನೆ ಅಂತ ಅನ್ನೋದನ್ನ ಹಲವಾರು ಬಾರಿ ಬೇರೆ ಬೇರೆ ಅವರ ಕಾರ್ಯಕರ್ತರು ಮತ್ತು ಬೆಂಬಲಿಗರ ಬಳಿ DK Shivakumar ಹೇಳ್ಕೊಂಡಿದ್ದಾರೆ. ಈಗ ಸಿದ್ದರಾಮಯ್ಯವರು ಈ ಒಂದು ಸಂಕ್ರಾಂತಿ ಬಳಿಕ 15ನೇ ತಾರೀಕಿನ ಬಳಿಕ ಅವರು ಈ ಒಂದು ಅಧಿಕಾರಿಗಳ ಜೊತೆ ಏನು ಅಪರ ಮುಖ್ಯ ಕಾರ್ಯದರ್ಶಿಗಳು, ಕಾರ್ಯದರ್ಶಿಗಳ ಜೊತೆ ಇಲಾಖೆಯ ಪ್ರಗತಿ ಪರಿಶೀಲನೆ ಮತ್ತು ಯಾವ ಇಲಾಖೆಗೆ ಎಷ್ಟು ಅನುದಾನವನ್ನು ಕೊಡಬೇಕು ಮತ್ತು ಎಷ್ಟು ಅನುದಾನ ಇದುವರೆಗೆ ಖರ್ಚಾಗಿದೆ ಮತ್ತು ಲೆಕ್ಕಪತ್ರಗಳನ್ನು ಈಗಾಗಿರುವಂತಹ ಏನು ಖರ್ಚೇನಿದೆ ಮತ್ತು ಎಷ್ಟು ಇನ್ಕಮ್ ಬರ್ತದೆ, ಎಷ್ಟು ಖರ್ಚು ಮಾಡಬಹುದು ಅಂತ ನಮಗೆ ಒಂದಷ್ಟು ಅಂದಾಜು ವೆಚ್ಚವನ್ನ ಇಲಾಖೆಯವರು ಮಾಹಿತಿಯನ್ನು ಪಡ್ಕುವಂತ ಪ್ರಯತ್ನವನ್ನ ಮಾಡ್ತಾರೆ. ಅದಾದ ನಂತರ ಬಜೆಟ್ ಅನ್ನು ತಯಾರು ಮಾಡುವಂತ ಕೆಲಸ ಮಾಡ್ತಾರೆ. DCM DK Shivakumar ಹೇಳ್ತಿರುವಂತದ್ದು ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯವರು ಬಜೆಟ್ ಅನ್ನು ಮಂಡಿಸಬಾರದು, ನಾನು ಮುಖ್ಯಮಂತ್ರಿಯಾಗಿ ಬಜೆಟ್ ಅನ್ನು ಮಂಡಿಸ್ತೇನೆ ಮತ್ತು ನನಗೆ ಅದು ಅವಕಾಶವನ್ನ ಕೊಡಿ ಅಂತ ಒಂದು ಚಿಂತನೆಯಲ್ಲಿ ಹಿನ್ನೆಲೆಯಲ್ಲಿ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಮತ್ತು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿ ಸಾಧ್ಯವಾದಷ್ಟು ಈ ಒಂದು ಏನು CM ಸಿದ್ದರಾಮಯ್ಯನವರು ಸಹ ದೆಹಲಿಗೆ ಈ ಒಂದು ಸಂಕ್ರಾಂತಿ ಬಳಿಕ ಅವರು ಸಹ ದೆಹಲಿಗೆ ತೆರಳ್ತಾ ಇದ್ದಾರೆ. ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರು ಭೇಟಿ ಮಾಡ್ಲಿಕ್ಕೆ ಅವರು ಕಳೆದ ಬಾರಿ CWC ಕಾರ್ಯಕ್ರಮಕ್ಕೆ ತೆರಳುವ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಈ ಒಂದು ಸಂದೇಶವನ್ನ KC Venugopal ಮತ್ತು ರಾಹುಲ್ ಗಾಂಧಿ ಅವರು ಕೊಟ್ಟಿದ್ರು. ಹಾಗಾಗಿ ಈಗ ಸಂಕ್ರಾಂತಿ ಬಳಿಕ ದೆಹಲಿಗೆ ತೆರಳುತ್ತಾ ಇದ್ದಾರೆ. ಹೀಗಾಗಿ ಈ ಒಂದು ವಿಷಯ ಮತ್ತೆ ಮುನ್ನೆಲೆಗೆ ಬರುವಂತ ಸಾಧ್ಯತೆ ಇದೆ. ವಿಶೇಷವಾಗಿ ಈ ಒಂದು ಅಧಿಕಾರ ಹಂಚಿಕೆ ಸೂತ್ರ ಏನಿದೆ, ಆ ಸೂತ್ರವನ್ನ ಇತ್ಯರ್ಥ ಮಾಡಬೇಕು ಅಂತ ಒಂದು DCM DK Shivakumar ಅವರ ಪ್ರಬಲ ಒತ್ತಾಯ. ಈಗಾಗಲೇ ಮೊನ್ನೆ CM ಅವರು ಸಹ ಹಲವಾರು ಬಾರಿ ಹೇಳಿದ್ದಾರೆ, ಪಕ್ಷದ ವರಿಷ್ಠರು ಅಥವಾ ಹೈಕಮಾಂಡ್ ನನ್ನನ್ನ ಸೂಚಿಸಿದ್ರೆ ಮುಂದಿನ ಮುಖ್ಯಮಂತ್ರಿಯಾಗಿ ನಾನು ಮುಂದುವರಿತೇನೆ, ಇಲ್ಲದಿದ್ದಲ್ಲಿ ಇಲ್ಲ ಅಂತ. ಹೀಗಾಗಿ ಈ ಒಂದು ಗೊಂದಲವನ್ನ ಬಗೆಹರಿಸುವ ನಿಟ್ಟಿನಲ್ಲಿ ದೆಹಲಿಗೆ ತೆರಳುತ್ತಿರುವಂತಹ ಏನು ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು ಮತ್ತು ಅದೇ ರೀತಿ ರಾಹುಲ್ ಗಾಂಧಿ ಇರ್ಬೋದು, CM ಸಿದ್ದರಾಮಯ್ಯವರು ಈ ಒಂದು ದಿನಗಳಲ್ಲಿ ಏನು ಸಂಕ್ರಾಂತಿ ಬಳಿಕ ಈ ಒಂದು ಚರ್ಚೆಯನ್ನು ಮಾಡಿ ರಾಜ್ಯದ ರಾಜಕಾರಣದಲ್ಲಿ ಯಾವ ಬದಲಾವಣೆ ಆಗ್ಬೇಕು, ಒಂದು ವೇಳೆ ಮುಖ್ಯಮಂತ್ರಿ ಬದಲಾವಣೆ ಆಗ್ಬೇಕಾ ಅಥವಾ ಇಲ್ವಾ ಅಂತ ಅನ್ನೋದನ್ನ ಇತ್ಯರ್ಥ ಮಾಡ್ತಾರೆ ಅಂತಂದು ಒಂದೊಂದಷ್ಟು ಚರ್ಚೆಗಳು ನಡೀತವೆ. ಅದಕ್ಕೆ ಪುಷ್ಟಿ ನೀಡುವಂತೆ DCM DK Shivakumar ಅವರು ಸಹ ದೆಹಲಿಗೆ ತೆರಳುತ್ತಾರೆ. ಈಗಾಗಲೇ ಮುಖ್ಯಮಂತ್ರಿಗಳು 15 ಅಥವಾ 16 ದೆಹಲಿಗೆ ತೆರಳುವಂತದ್ದು ದಿನಾಂಕ ನಿಗದಿಯಾಗಿತ್ತು. ರಾಹುಲ್ ಗಾಂಧಿ ಅವರು ಕೆಸಿ ವೇಣುಗೋಪಾಲ್ ಮೂಲಕ ದೆಹಲಿಗೆ ಬರುವಂತ ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ ಇವೆಲ್ಲ ವಿಷಯಗಳು ಸಹ ಮತ್ತೆ ಮುನ್ನೆಲೆಗೆ ಬಂದಿದೆ. ಈಗ ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DCM DK Shivakumar ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೂವರು ಸಹ ಕಲಬುರಗಿಗೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಮಾಡಲಿಕ್ಕೆ ತೆರಳುತ್ತಾ ಇದ್ದಾರೆ. ಹೀಗಾಗಿ ಮಲ್ಲಿಕಾರ್ಜುನ್ ಖರ್ಗೆ ನಿವಾಸಕ್ಕೆ ಬಂದಂತ DCM DK Shivakumar ಅವರ ಜೊತೆನಲ್ಲಿ ಒಂದೇ ಕಾರ್ನಲ್ಲಿ HAL airport ತೆರಳಿದ್ದಾರೆ. ಅಲ್ಲಿಂದ ವಿಶೇಷ ವಿಮಾನದ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DCM DK Shivakumar, Mallikarjun Kharge, Priyank Kharge ಎಲ್ಲರೂ ಸಹ ಒಟ್ಟಾಗಿ ಆ ಕಲಬುರಗಿ ತೆರಳುತ್ತಾ ಇದ್ದಾರೆ. ಹೀಗಾಗಿ ಈ ಒಂದು ವಿಷಯನ ಚರ್ಚೆ ನಡೆಸಲಿಕ್ಕೆ ಮತ್ತೊಂದು ಅವಕಾಶ ಸಿಕ್ಕಂತಾಗಿದೆ. ಹಾಗಾಗಿ ಖರ್ಗೆ ಅವರ ಮನೆಗೆ ಭೇಟಿ ನೀಡುತ್ತಾ DCM DK Shivakumar ಅವರು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡ್ಲಿಕ್ಕೆ ಸಮಯಾವಕಾಶನ ಕೊಡಿಸಿ ಕಳೆದ ಬಾರಿನೂ ಸಹ ಅವಕಾಶ ಮಿಸ್ ಆಗಿದೆ ಅಂತ ಅನ್ನೋದನ್ನ ಅವ್ರು ಮನವರಿಕೆ ಮಾಡ್ಕೊಳ್ಳುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಈಗ ಖರ್ಗೆ ಅವರು ನಾನು ಪ್ರಯತ್ನ ಮಾಡ್ತೇನೆ ಅಂತ ಅನ್ನೋ ಒಂದು ಮಾತನ್ನ ಅವರು ಸಹ ಖರ್ಗೆ ಅವರು ತಿಳಿಸಿದ್ದಾರೆ ಅಂತ ಅನ್ನೋದು ಮಾಹಿತಿ ಲಭ್ಯವಾಗ್ತಾ ಇದೆ. ಒಟ್ಟಾರೆಯಾಗಿ ರಾಜ್ಯ ರಾಜಕಾರಣ ಸಂಕ್ರಾಂತಿ ಬಳಿಕ ಮತ್ತೊಂದು ಮಗ್ಗಲನ್ನ ಅಥವಾ ಏನು ಸಂಕ್ರಾಂತಿಯ ಪುಣ್ಯಕಾಲಯನ ಆರಂಭವಾಗುತ್ತೆ. ಇದುವರೆಗಿದ್ದಂತ ಪುಣ್ಯಕ ಏನು ದಕ್ಷಿಣಾಯನ ಮುಕ್ತಾಯವಾಗಿ ಉತ್ತರಾಯಣ ಶುರುವಾಗುತ್ತೆ. ಹಾಗಾಗಿ ರಾಜ್ಯ ರಾಜಕಾರಣದಲ್ಲಿ DK ಶಿವಕುಮಾರ್ಗೆ ಉತ್ತರಾಯಣ ಬರುತ್ತಾ ಅಥವಾ ಸಿದ್ದರಾಮಯ್ಯನವರಿಗೆ ಉತ್ತರಾಯಣ ಮುಂದುವರಿತಾ ಅಂತ ಅನ್ನೋದು ಸಹ ಮುಂದಿನ ತಿಂಗಳಲ್ಲಿ ಇತ್ಯರ್ಥ ಆಗ್ಬೇಕಾಗಿದೆ. ಪ್ರವೀಣ್
ರಾಜಪ್ಪ, ಹಾವೇರಿಯಲ್ಲಿ ಸಿದ್ದರಾಮಯ್ಯವರು ಒಂದು ಹೇಳಿಕೆ ಕೊಟ್ಟರು, ಎಷ್ಟು ದಿನ ಇರ್ತೇನೋ ಗೊತ್ತಿಲ್ಲ ನಾನು ಅಂತ. ಅದಾದ ನಂತರ DK Shivakumar ಸಿದ್ದರಾಮಯ್ಯನವರು ಇರುವಂಥ ವೇದಿಕೆಗಳಲ್ಲಿ ಕೊಟ್ಟಂಥ ಹೇಳಿಕೆಗಳು ಇದಕ್ಕೆಲ್ಲ ಪುಷ್ಟಿ ನೀಡುವಂತೆ ಕಾಣಿಸ್ತಾ ಇದೆ.
ಪ್ರವೀಣ್, ಈ ರೀತಿ ಕೊಡುವಂತ ಸಭೆಗಳಲ್ಲಿ, ಸಮಾರಂಭಗಳಲ್ಲಿ ಅಥವಾ ಹೊರಗಡೆ ಕೊಡುವಂತ ಹೇಳಿಕೆಗಳಿಗೆ ನಾವು ಮಾಧ್ಯಮಗಳು ಅದನ್ನ ಸಿಂಕ್ರನೈಸ್ ಮಾಡಿ ಅಥವಾ ಅದನ್ನ ಹೊಂದಾಣಿಕೆ ಮಾಡಿಕೊಂಡು ಈ ಕಾರಣಕ್ಕೋಸ್ಕರ ಈ ರೀತಿ ಕೌಂಟರ್ ಕೊಟ್ಟಿರ್ಬೋದು ಅಂತ ಅನ್ನೋದನ್ನ ನಾವು ಊಹಾತ್ಮಕವಾಗಿ ನಾವು ಮಾತನಾಡುವಂತದ್ದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವರು ನಾನೇ ಬಜೆಟ್ ಅನ್ನು ಮಂಡಿಸ್ತೇನೆ ಅಂತ ಹಲವಾರು ಬಾರಿ ಹೇಳಿದ್ದಾರೆ. ಮತ್ತೆ 5 ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೇನೆ, ಯಾವುದೇ ಕಾರಣಕ್ಕೂ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿಲ್ಲ ಅಂತ ಅವರು ಸಹ ಹೇಳ್ತಾರೆ. ಆದ್ರೂ ಸಹ ಮತ್ತೊಂದು ಕಡೆಗಳಲ್ಲಿ ಮಾಧ್ಯಮಗಳ ಮುಂದೆ ಕೇಳುವಂತ ಸಂದರ್ಭದಲ್ಲಿ ಎಷ್ಟು ಹೈಕಮಾಂಡ್ ವರಿಷ್ಠರು ಎಲ್ಲಿ ತನಕ ಸೂಚಿಸ್ತಾರೆ ಅಲ್ಲಿ ತನಕ CM ಆಗಿರ್ತೇನೆ ಅಂತ ಹೇಳ್ತಾರೆ. ಇದು ಮಾಧ್ಯಮಗಳ ಪ್ರಶ್ನೆಗಳನ್ನ ಆಧಾರವಾಗಿ ಇಟ್ಕೊಂಡು ಕೊಡುವಂತ ಉತ್ತರಗಳು. ಅದನ್ನೇ ಇಟ್ಕೊಂಡು ಮಾಧ್ಯಮಗಳು ನಾವು ಇದು ಇದೇ ಅಂತಿಮ ಅಂತ
ಬಟ್ ಸಿದ್ದರಾಮಯ್ಯನವರು ಹೇಳ್ತಾರೆ, ನಾನು ಸಚಿವ ಸಂಪುಟ ಪುನರ್ರಚನೆಗೆ ಪ್ರಯತ್ನ ಮಾಡ್ತೇನೆ, ಹೈಕಮಾಂಡ್ ನಾಯಕರ ಜೊತೆ ಮಾತನಾಡ್ತೀನಿ ಅಂತ.
ಇದನ್ನೇ ನಾನು ಮತ್ತೊಮ್ಮೆ ಅದನ್ನೇ ಉತ್ತರ ಕೊಡ್ತೇನೆ. ಮಾಧ್ಯಮ ವರದಿಗಾರರು ಕೇಳುವಂತ ಪ್ರಶ್ನೆಯನ್ನ ಆಧಾರವಾಗಿ ಇಟ್ಕೊಂಡು ಅವರು ಉತ್ತರ ಕೊಡ್ತಾರೆ. ಉತ್ತರ ಕೊಟ್ಟ ತಕ್ಷಣವೇ ಇದೇ ಆಗಬೇಕು ಅಂತಿಲ್ಲ, ಅಥವಾ ಇದೇ ಆಗುತ್ತೆ ಅನ್ನೋದು ಸಹ ಇವೆಲ್ಲವೂ ಸಹ ನಾವು ಉತ್ಪ್ರೇಕ್ಷೆ ಆಗುತ್ತೆ, ಅಥವಾ ಇವೆಲ್ಲವೂ ಸಹ ಆಯಾ ಸಂದರ್ಭದ ತಕ್ಕಂತೆ ನಡೆಯುವಂತ ಘಟನಾವಳಿಗಳಿಗೆ ಹೊಂದಾಣಿಕೆ ಆಗ್ತಾ ಹೋಗುತ್ತೆ. ಹೀಗಾಗಿ ಅವರ ಪ್ರಶ್ನೆಗಳು, ನಮ್ಮ ಪ್ರಶ್ನೆಗಳು, ಅವರ ಉತ್ತರಗಳು ಮತ್ತು ಅವರ ಉತ್ತರಗಳಿಗೆ ಅವರ ಹೈಕಮಾಂಡ್ ತೆಗೆದುಕೊಳ್ಳುವ ನಿರ್ಣಯಗಳು ಮತ್ತು ಪರಿಸ್ಥಿತಿಗಳು ಇವೆಲ್ಲವೂ ಸಹ ಬದಲಾದ ಸನ್ನಿವೇಶದಲ್ಲಿ ಕಾಲಘಟ್ಟದಲ್ಲಿ ಹಲವಾರು ಸಂದರ್ಭದಲ್ಲಿ ಅವರು ಕೊಟ್ಟಂತ ಹೇಳಿಕೆಗೆ ತದ್ವಿರುದ್ಧವಾಗಿ ಘಟನೆಗಳು ನಡೆದಿರುವಂತಹ ಉದಾಹರಣೆಗಳಿವೆ ಮತ್ತು ಅವರ ಕೊಟ್ಟಂತ ಹೇಳಿಕೆಗೆ ಪಾಸಿಟಿವ್ ಆಗಿ ಉದಾಹರಣೆಗಳು ನಡೆದಂತ ಘಟನೆಗಳಿದ್ದಾವೆ. ಹೀಗಾಗಿ ಹೇಳಿಕೆಯನ್ನು ಆಧಾರವಾಗಿ ಇಟ್ಕೊಂಡು ನಾವು ಇದೇ ಸತ್ಯ ಅಥವಾ ಇದೇ ನಡೆಯುತ್ತೆ ಅಂತ ಅನ್ನೋದನ್ನು ಸಹ ನಾವು ಊಹಿಸ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಇದು ರಾಜಕಾರಣ, ಯಾವ ಸಂದರ್ಭದಲ್ಲಿ ಏನು ಬೇಕಾದ್ರೂ ಘಟಿಸಬಹುದು. ಬಜೆಟ್ ಪೂರ್ವಭಾವಿಯಾಗಿ ಸಿದ್ದರಾಮಯ್ಯ ಅಧಿಕಾರ ತ್ಯಾಗ ಮಾಡಬಹುದು ಅಥವಾ ಬಜೆಟ್ ಅನ್ನು ಮಂಡಿಸಿ ನಂತರನೂ ಸಹ ಅಧಿಕಾರ ತ್ಯಾಗ ಮಾಡ್ಲಿಕ್ಕೆ ಸಿದ್ದರಾಮಯ್ಯಗೆ ಅವಕಾಶ ಇದೆ. ಅಥವಾ ಕೇರಳ ಚುನಾವಣೆ ಮುಗಿಯೋ ತನಕನೂ ಸಹ ರಾಜ್ಯ ರಾಜಕಾರಣದ ಯಾವುದೇ ಬದಲಾವಣೆ ಆಗದೇನೂ ಸಹ ಇರಬಹುದು. ಪಂಚರಾಜ್ಯಗಳ ಚುನಾವಣೆ ಮುಗಿಯೋ ತನಕನೂ ಸಹ ಯಾವುದೇ ಬದಲಾವಣೆ ಮಾಡದೇ ಇರ್ಬೋದು. ಹೀಗಾಗಿ ಇವೆಲ್ಲವೂ ಸಹ ಕಾಲ ಸಮಯ ಸಂದರ್ಭದಲ್ಲಿ ಯಾರೆಲ್ಲ ನಾಯಕರು ಯಾವೆಲ್ಲ ನಿರ್ಧಾರಗಳನ್ನು ಕೈಗೊಳ್ತಾರೆ ಮತ್ತು ಯಾವೆಲ್ಲ ಪರಿಸ್ಥಿತಿಗಳಿಗೆ ಒಡ್ಡಿ ಈ ರೀತಿ ಆಗುತ್ತೆ ಅಂತ ಅನ್ನೋದು. ಯಾಕಂದ್ರೆ ನೀವು ಜನವರಿ ಫೆಬ್ರವರಿ ಮೊದಲ ವಾರದಿಂದ ಲೋಕಸಭಾ ಅಧಿವೇಶನ ಆರಂಭವಾಗುತ್ತೆ. ಇಂಥ ಸಂದರ್ಭದಲ್ಲಿ ಯಾವ ನಾಯಕನು ಬದಲಾವಣೆ ಮಾಡ್ಲಿಕ್ಕೆ ಯಾವ ಸರ್ಕಾರವೂ ಸಹ ಯಾವ ಪಕ್ಷವೂ ಸಹ ಒಪ್ಪೋದಿಲ್ಲ. ಎರಡನೇ ವಿಷಯ, ಇದು ಬಜೆಟ್ ಅಧಿವೇಶನ, ಜಂಟಿ ಅಧಿವೇಶನ ಆರಂಭವಾಗುತ್ತೆ. ಇಂತಹ ಸಂದರ್ಭದಲ್ಲಿ ರಾಜಕೀಯ ಈ ದೊಂಬರಾಟಕ್ಕೆ ಯಾವ ಪಕ್ಷಗಳು ಸಹ ಅವಕಾಶ ಕೊಡೋದಿಲ್ಲ. ಅದ್ರ ಪರಿಣಾಮ ರಾಜಕೀಯ ಮೇಲೆ, ಪಕ್ಷದ ಮೇಲೆ ದೊಡ್ಡ ಮಟ್ಟದ ಪರಿಣಾಮ ಬೀರುತ್ತೆ. ಹೀಗಾಗಿ ಇದು ಕ್ರೂಷಿಯಲ್ ಡೇ. ಯಾವಾಗ ಫೆಬ್ರವರಿಯಿಂದ ಮಾರ್ಚ್ ತನಕ ರಾಜ್ಯ ಬಜೆಟ್ ಮಂಡಿಸಬೇಕಾಗತ್ತೆ, ಲೋಕಸಭೆಯಲ್ಲಿ ಬಜೆಟ್ ಅಧಿವೇಶನ ಆರಂಭವಾಗುತ್ತೆ. ಇಂಥ ಸಂದರ್ಭದಲ್ಲಿ ಎದುರಾಗುವಂತಹ ಏನು ಸಂದಿಗ್ಧತೆ ಪರಿಸ್ಥಿತಿಯನ್ನ ಕಾಂಗ್ರೆಸ್ ಪಕ್ಷ ನಾಯಕರು ಸಹ ಲೋಕಸಭೆಯಲ್ಲಿ ಎದುರಿಸಲಿಕ್ಕೆ ಮತ್ತು ಅದರಿಂದ ಮುಖಮುಖ ಅನುಭವಿಸಲಿಕ್ಕೆ ಅವರು ಸಹ ಸಿದ್ಧತೆ ಇರೋದಿಲ್ಲ. ಹೀಗಾಗಿ ಇಂತಹ ಪರಿಸ್ಥಿತಿ ಅಂದ್ರೆ ಇದು ಅಧಿವೇಶನ ಕಾಲಘಟ್ಟ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಬದಲಾವಣೆ ಮಾಡೋದು ಬಹುತೇಕ ಕಡಿಮೆ ಅನ್ನೋದನ್ನ ಮೊನ್ನೆ KN Rajanna ಅವರು ಸಹ ಹೇಳಿದ್ರು, ಬಜೆಟ್ ಮುಗಿಯ ತನಕ ಯಾವುದೇ ಬದಲಾವಣೆ ಇಲ್ಲ ಅಂತ. ಹೀಗಾಗಿ ಪ್ರತಿಯೊಂದು ಸಹ ಒಂದಕ್ಕೊಂದು ಸಂಬಂಧಗಳಿರ್ತವೆ. ಹೀಗಾಗಿ ಮುಖ್ಯಮಂತ್ರಿಗಳು ಬಜೆಟ್ ತಯಾರಿನ ಆರಂಭಿಸ್ತಾರೆ. ಬದಲಾವಣೆ ಏನಿದ್ರು ಸಹ ಬಜೆಟ್ ಆದ್ಮೇಲೆ ಅಂತ ಅನ್ನೋದು ಬಹುತೇಕ ನಿಶ್ಚಯವಾದಂತ ವಿಚಾರ. ಆದ್ರೆ DK Shivakumar ತಮ್ಮ ಪ್ರಯತ್ನವನ್ನು ಮುಂದುವರಿಸಿದ್ದಾರೆ. ಅದರ ಏನ್ ಪ್ರಯತ್ನ ಇಂದು ಸಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಭೇಟಿ ಮಾಡ್ತಿರ್ಬೋದು ಮತ್ತು ಸಂಕ್ರಾಂತಿ ಬಳಿಕ ದೆಹಲಿಗೆ ಭೇಟಿ ಮಾಡ್ತಿರೋ ಪ್ರಯತ್ನನೂ ಸಹ ಅದರ ಭಾಗವಾಗಿದೆ. Praveen.
Okay Rachappa, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.